ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಮಿನಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ಮೂರುವರೆ ಆಗಿದೆ ಮಧ್ಯಾಹ್ನ. ಊರಿಗೆ ಹೋಗಿ ಬಂದಿದ್ನ, ತುಂಬ ಟಯರ್ಡಾಗಿತ್ತು. ನಾನು ಕೂಡ ಮಲಗಿಬಿಟ್ಟಿದ್ದೆ ಇಷ್ಟೊತ್ತು. ಬೆಳಗ್ಗೆ ತಿಂಡಿ ಕೂಡ ಪಾರ್ಸಲ್ ತರಿಸ್ಕೊಂಡು ತಿಂದೇನೆ ಮಲಗಿದ್ದೆ. ಸೊ ಯಾಕೆ ಅಂತಂದರೆ ತುಂಬ ಟಯರ್ಡಾಗಿತ್ತು ಎರಡು ದಿನ ಊರಲ್ಲಿ ಹೋಗಿ ಬಂದಿದ್ದಕ್ಕೆ. ಸೊ ಅಲ್ಲೆಲ್ಲ ತಿರುಗಾಡಿದ್ದಕ್ಕೆ, ಹಾಗೇನೆ ವಾತಾವರಣ ಚೇಂಜ್ ಆದಂಗೆಲ್ಲ ಸ್ವಲ್ಪ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಇವತ್ತು ಸಂಕ್ರಾಂತಿ ಹಬ್ಬ ಆದರೂ ಕೂಡ ನಾನು ಹಬ್ಬ ಮಾಡೋಕ್ಕಾಗಿಲ್ಲ. ರೀಸನ್ ಇರುತ್ತಲ್ವ ಹೆಣ್ಮಕ್ಳದು ಮಾಮೂಲಿ, ಆ ರೀತಿ ಪರ್ಸ್ನಲ್ ರೀಸನ್ ಇರೋದ್ರಿಂದ ಮಾಡೋಕ್ಕಾಗಿಲ್ಲ. ಸೊ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಸೋಮವಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬರೋ ಸೋಮವಾರ. ಆವಾಗ ನಾನು ವ್ಲಾಗ್ನ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಸೊ ಇವತ್ತಿನ್ನೇನು ಊರಿಗೆ ಹೋಗಿ ಬಂದಿದ್ದಾಯಿತು, ಬಟ್ಟೆಗಳೆಲ್ಲ ವಾಷಿಂಗ್ ಮಿಷನ್ಗೆ ಹಾಕಿದ್ದೀನಿ. ಎಲ್ಲ ಒಂದು ಫಿಫ್ಟಿ ಮಿನಿಟ್ಸ್ ಇಟ್ಬಿಟ್ಟು, ಇನ್ನೇನು ಕೊಳೆ ಆಗಿರಲ್ಲ ಸ್ಯಾರೀಸ್ ಎಲ್ಲನ ಫಿಫ್ಟಿ ಮಿನಿಟ್ಸ್ಗೆಲ್ಲ ಆಗೋಗ್ಬಿಡುತ್ತೆ. ಎಲ್ಲ ವಾಷಿಂಗ್ ಮಿಷನ್ಗೆ ಹಾಕಿ ಎಲ್ಲ ಹೊರಗಡೆ ಹಾರಾಕಬೇಕು. ಸೊ ನನ್ನ ವ್ಲಾಗ್ಸ್ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇವತ್ತಿನ ವ್ಲಾಗಲ್ಲಿ ಹಿಂದಿನ ವ್ಲಾಗಲ್ಲಿ ನಾನೆಲ್ಲ ನಾನು ಹಾಕಿರೋ ಸ್ಯಾರೀಸ್ ಆಗಿರ್ಬೋದು, ನನ್ನ ಒಂದು ಬ್ಲೌಸು ಸ್ಟಿಚಿಂಗ್ ಮಾಡಿರ್ತೀನಲ್ಲ ಅದು ಕೂಡ ನಿಮಗೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಯಾವ್ದಾದ್ರು ಇಷ್ಟ ಆದರೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಶಾಪಲ್ಲಿ ಇರೋದನ್ನ ಬೇಕಾದ್ರೆ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ನಂದು ಇನ್ಸ್ಟಾಗ್ರಾಮ್ I D ಇದೆ, ವೈಭವಿ ಟ್ರೆಂಡ್ಸ್ ಅಂತ. ಖಂಡಿತ ವೈಭವಿ ಟ್ರೆಂಡ್ಸ್ ಇನ್ಸ್ಟಾಗ್ರಾಮ್ I ಡಿನ ನೀವು ಫಾಲೋ ಮಾಡಿಕೊಂಡ್ರೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಕೂಡ ಹಾಕಿರ್ತೀನಿ. ಸೊ ಅಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ಸ್ ಎಲ್ಲ, ಅಲ್ಲಿ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನಮ್ಮ ಒಂದು ನನ್ನ ಒಂದು ತವ್ರ ಮನೆ, ಅಕ್ಕನ ಮನೆ ಎರಡದು ವ್ಲಾಗ್ ಆಲ್ರೆಡಿ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ವೋ ಒಂದ್ಸರಿ ನೋಡಿ. ಸೊ ಈಗ ಕಂಟಿನ್ಯೂಸ್ ಆಗಿ ವ್ಲಾಗ್ ಹೋಗ್ತಾ ಇರುತ್ತೆ, ನೋಡ್ತಾ ಹೋಗಿ. ನೋಡ್ತಾ ಇರ್ಬೋದು ನೋಡಿ, ಇದೆಲ್ಲ ಊರಿಗೆ ಹೋಗಿ ಹಾಕ್ಕೊಂಡು ಎಲ್ಲ ತೆಗ್ದಾಕಿರೋದು. ಇದನ್ನೆಲ್ಲ ಹದಿನೈದು ನಿಮಿಷಕ್ಕೆ ಇಟ್ಬಿಟ್ಟು ವಾಷಿಂಗ್ ಮಿಷನ್ಗೆ ಹಾಕ್ಬಿಡ್ತೀನಿ, ಬೇಗನೆ ಆಗೋಗುತ್ತೆ. ಸೊ ಇದು ಕೂಡ ಅಷ್ಟೇ, ಇವಾಗ ಒಂದು ಸೀರೆನ ಹಾಕಿದ್ದೀನಿ ಆಲ್ರೆಡಿ, ಓಡ್ತಾ ಇದೆ ನೋಡಿ. ಬರೀ ಹದಿನೈದು ನಿಮಿಷನೂ ಅಲ್ಲ, ಹದಿನಾಲ್ಕು ನಿಮಿಷಕ್ಕೆಲ್ಲ ಆಗೋಗ್ಬಿಡುತ್ತೆ ಸ್ಯಾರೀಸ್ ಎಲ್ಲ. ನೋಡಿ ಈ ಥರ ಸ್ಯಾರೀಸು ನಾನು ಉಟ್ಕೊಂಡಿದ್ನಲ್ವ, ಇದು ಕೂಡ ಅಷ್ಟೇ ವಾಶ್ ಮಾಡೋಂಗಿಲ್ವ ಅಂತ ಸುಮಾರು ಜನ ಕೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಸೊ ಇದನ್ನು ನೆನ್ನೆ ನೀರಿಗೆ ಹಾಕಿದ್ದೆ, ನನ್ನ ಊರಲ್ಲಿ ಏನೂ ಆಗಿರಲಿಲ್ಲ. ಈ ಕೂಡ ಒಂದ್ಸರಿ ವಾಷಿಂಗ್ ಮಿಷನ್ಗೆ ಹಾಕಿ ಹಾರಾಕ್ಬಿಡ್ತೀನಿ. ಭಾಳ ಜನ ನಾನು ಹಂಗೆ ಕೇಳ್ತಾ ಇರ್ತಾರೆ, ಸೊ ಕಲರ್ ಹೋಗುತ್ತಾ ನಿಮ್ಮ ಅಂಗಡೀಲಿ ತೊಗೊಂಡಿರೋ ಸ್ಯಾರೀಸ್ ಅಂತ ಹೇಳ್ಬಿಟ್ಟು. ಸೊ ಏನೂ ಆಗಲ್ಲ, ಒಂದೊಂದು ಕಲರ್ ಹೋಗುತ್ತೆ, ಒಂದೊಂದು ಹೋಗಲ್ಲ. ಸೊ ಬಳೆಗಳೆಲ್ಲ ಹಾಕೊಂಡಿದ್ನಲ್ವ, ಬಳೆಗಳೆಲ್ಲ ಇಲ್ಲೇ ಇಟ್ಟಿದ್ದೀನಿ, ಇದನ್ನೆಲ್ಲ ಎತ್ತಿಡಬೇಕು. ಈ ಬಳೆ ಅಂತೂ ತುಂಬಾ ಇಷ್ಟ ಆಗಿತ್ತು ನನಗೆ. ನಾನು ಊರಿಗೆ ಹೋದಾಗೆಲ್ಲ ನಾನು ಬಳೆಗಳನ್ನ ತುಂಬ ಇಷ್ಟಪಟ್ಟು ಹಾಕ್ಕೊಳ್ತೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಒಂದು ಸ್ಯಾರಿನ ಹಾಕಿದ್ದೆ, ನೋಡಿರ್ತೀರಂತ ಅಂದ್ಕೊಂಡಿದ್ದೀನಿ. ಕಾಂಬಿನೇಷನ್ ಸ್ಯಾರೀಸ್ ಹಾಕಿದ್ನಲ್ಲ, ಇವತ್ತು ತೋರಿಸಿದ್ನಲ್ಲ ಅದೇ ಸ್ಯಾರೀಸೇನೆ. ಇನ್ನು ನೈನ್ ಪಾಲಿಸ್ ಕೂಡ ತೊಗೊಂಡೋಗಿದ್ದೆ, ನೈನ್ ಪಾಲಿಸ್ ಕೂಡ ಅಲ್ಲೇ ಇದೆ, ಆ ಬಳೆನೂ ಅಲ್ಲೇ ಇದೆ. ಸೊ ಇದನ್ನು ನಾನು ಒಂದು ಹತ್ರ ಕಬ್ಬಡ್ ಹತ್ರ ಇಡ್ತೀನಿ. ಈ ಬಳೆ ತುಂಬ ಇಷ್ಟ ಆಗಿತ್ತು. ಇದು ಪ್ರೈಸು ಕೇಳ್ತೀರಂತ ಅಂದ್ಕೊಂಡಿದ್ದೀನಿ. ಇದು ಹಂಡ್ರೆಡ್ ರುಪೀಸ್ ತೊಗೊಳ್ತಾರೆ ಒಂದು ಡಜನ್ಗೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ ಈ ಬಳೆ ಮಾತ್ರ. ಹಂಡ್ರೆಡ್ ರುಪೀಸ್ಗೆ ಒಂದು ಡಜನ್ ತೊಗೊಳ್ತಾರೆ. ಸೊ ಈ ಕಾಂಬಿನೇಷನ್ನು ತುಂಬ ಇಷ್ಟ ಆಯಿತು ನನಗೆ. ಈ ಬಳೆಗಳು ಕೂಡ ಹಾಕ್ಕೊಂಡಿದ್ದೆ. ಸೊ ಇದು ಅಷ್ಟೇ ಬಳೆ, ಇದು ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಹಂಡ್ರೆಡ್ ರುಪೀಸೇ. ಸ್ಯಾರಿ ಗ್ರೀನ್ ಸ್ಯಾರಿ ಹಾಕಿದ್ನಲ್ವ, ಆ ಸ್ಯಾರಿಗೆ ಈ ಬಳೆನ ಹಾಕ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು. ನಿಜವಾಗೂ ಊರಿಗೆ ಯಾವಾಗನ್ನ ಅಪರೂಪಕ್ಕೆ ಹೋಗ್ತಾ ಇರ್ತೀವಿ, ಆದರೆ ಎಷ್ಟು ಖುಷಿ ಕೊಡುತ್ತೆ ಅಂದರೆ ಅದನ್ನೆಲ್ಲ ಮರೆಯೋಕ್ಕೆ ಆಗಲ್ಲ. ನೋಡಿ ಬಳೆನ ಈ ರೀತಿ ಇಟ್ಟಿರ್ತೀನಿ ನಾನು, ಈ ರೀತಿ ಎಲ್ಲ ಹಾಕಿರ್ತೀನಿ. ಎಲ್ಗಾನ ಹೋಗ್ಬೇಕಾದಾಗ ಅದನ್ನು ಹಾಕ್ಕೊಳ್ತೀನಿ ಅಷ್ಟೇ. ಸೊ ಅದನ್ನೆಲ್ಲ ಜೋಡಿಸ್ಕೊಂಡಿಲ್ಲ. ಈ ರೀತಿ ಇದೆ ಇವತ್ತಿನ ವ್ಲಾಗು. ಊರಿಂದೆಲ್ಲ ನನಗೆ ಮರೆಯೋಕ್ಕೆ ಆಗ್ತಾಯಿಲ್ಲ, ನಿಜವಾಗೂ ಸಖತ್ ಬೇಜಾರಾಗ್ತಿದೆ. ಯಾಕೆಂದರೆ ಊರಿಗೆ ಹೋಗಿ ಬಂದರೆ ಏನೋ ಒಂಥರ ಖುಷಿ, ಏನೋ ಒಂಥರ ಸಂತೋಷ ಆಗ್ತಾ ಇರುತ್ತೆ. ಹಾಗಾಗಿ ಸೊ ಇನ್ನು ಬಟ್ಟೆಗಳೆಲ್ಲ ಒಣಗಾಕ್ಬೇಕು. ಇವಾಗ ಬಟ್ಟೆಗಳೆಲ್ಲ ಒಂದು ಟ್ರಿಪ್ ಒಣಗಾಕ್ಬಿಟ್ರೆ ಮತ್ತು ಇನ್ನೊಂದು ಟ್ರಿಪ್ಗೆ ಆರ್ಕೊಳ್ಳುತ್ತೆ. ನಾನು ಬೆಳಗ್ಗೆನೇ ಆರಾಕಿದ್ರೆ ಇಷ್ಟೊತ್ತಿಗೆ ಬಟ್ಟೆಗಳೆಲ್ಲ ಒಣಗಿ ಹೋಗ್ಬಿಡೋದು. ನೋಡಿ ಇದನ್ನೆಲ್ಲ ನೀರಿಗೆ ಹಾಕಿದ್ದೀನಿ ನಾನು. ಈ ಬ್ಲೌಸ್ ವೇರ್ ಮಾಡಿರೋದು ನೀವು ನೋಡಿರ್ತೀರ. ಆ್ಯಕ್ಚುಲಿ ಏನೂ ಆಗಿಲ್ಲ, ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿತ್ತು. ಸೊ ಇನ್ನೇನು ನಮ್ಮ ಮನೆ ಮುಂದೆನೇ ದಾರ ಕಟ್ಕೊಂಡಿದ್ದೀವಲ್ವ, ಎಲ್ಲ ಒಣಗಾಕೊಬಿಡ್ತೀವಿ, ಬೇಗನೆ ಆರೋಗುತ್ತೆ. ಸೊ ಇದೆಲ್ಲ ಅಕ್ಕ ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಕೊಟ್ಟಿದ್ದಾರೆ. ಮತ್ತು ಇದೆಲ್ಲ ಸ್ಯಾರಿನ ನನ್ನ ಹತ್ರನೇ ತೊಗೊಂಡಿದ್ರು. ಸೊ ಅಲ್ಲಿ ಯಾರಿಗೋ ಬೇರೆಯವ್ರಿಗೆ ಒಬ್ಬರಿಗೆ ನನಗೆ ಸ್ಯಾರಿ ತಂದಿದ್ರು ಒಬ್ಬರು, ಅವ್ರಿಗೆ ತೊಗೊಂಡೋಗಿದ್ದೆ ನಾನು ಜಾತ್ರೆಗೆ ಅಂತ ಹೇಳ್ಬಿಟ್ಟು. ಅವ್ರು ಇಟ್ಕೊಂಡು ಏನು ಬೇಡ ಇದು ಚೆನ್ನಾಗಿರೋದು ಇನ್ನೊಂದು ಕೊಡೋಣ ಅಂತೇಳಿ ಅವರು ಇನ್ನೊಂದು ತೊಗೊಂಡೋಗಿ ಕೊಟ್ಟರು. ಈ ಸ್ಯಾರಿನ ಅವಳಿಗೆ ಸ್ಟಿಚ್ ಮಾಡ್ಬೇಕು ಇವಾಗ. ಮತ್ತೆ ನೋಡಿ ಇದರಲ್ಲೆಲ್ಲ ಬ್ಲೌಸ್ ಪೀಸಸ್ಗಳಿದೆ, ಒಂದು ಆರಿಂದ ಏಳು ಬ್ಲೌಸ್ ಪೀಸಸ್ ಇದೆ. ಇದನ್ನೆಲ್ಲ ಅಕ್ಕನಿಗೆ ಮತ್ತು ನನ್ನ ಸೊಸೆಗೆ ಸ್ಟಿಚ್ ಮಾಡಿ ಕೊಡಬೇಕು. ಮತ್ತೆ ಕೊಟ್ಟಿದ್ದಾರೆ ಸ್ಟಿಚಿಂಗಿಗೆ. ಸೊ ಇನ್ನೇನು ಈ ಬಟ್ಟೆಗಳೆಲ್ಲ ನಾನೀಗ ಫೋಲ್ಡ್ ಮಾಡಬೇಕು. ಹೆಣ್ಮಕ್ಳಿಗೆ ಬಟ್ಟೆ ಫೋಲ್ಡ್ ಮಾಡೋದಂದರೆ ತುಂಬ ತಲೆನೋವು ಅನಿಸುತ್ತೆ. ಇದನ್ನೆಲ್ಲ ನಾನು ವಾಷಿಂಗ್ ಮಿಷನ್ಗೆ ಹಾಕಿ ಹೋಗಿದ್ದೆ. ಬಂದು ಇನ್ನೇನು ಹಬ್ಬ ಮಾಡೋಣ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ವಾಷಿಂಗ್ ಮಿಷನ್ಗೆ ಹಾಕಿ ಹೋಗಿದ್ದೆ. ಸೊ ಯಾವುದು ಮಾಡೋಕ್ಕಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಹೆಣ್ಮಕ್ಳು ಪ್ರಾಬ್ಲಮ್ ಅಲ್ವಾ, ಏನು ಮಾಡೋಕ್ಕಾಗುತ್ತಲ್ವಾ. ಇನ್ನು ನನಗೆ ಈ ವರ್ಷದಲ್ಲಿ ಮೊದಲನೇ ಹಬ್ಬನೇ ಈ ರೀತಿ ಆಗೋಗ್ಬಿಡ್ತು. ತುಂಬ ಬೇಜಾರಾಗ್ತಿದೆ ಹೆಣ್ಮಕ್ಳಿಗೆ, ಏನು ಮಾಡೋಕ್ಕಾಗಲ್ಲ. ನನಗೆ ತುಂಬ ಬೇಜಾರಂದರೆ ವರ್ಷದ ವರ್ಷದಲ್ಲಿ ಮೊದಲೇ ಹಬ್ಬ ಇದು. ಮೊದಲೇ ಹಬ್ಬದ ದಿನನೇ ಈ ರೀತಿ ಆಗ್ಬಿಟ್ರೆ ತುಂಬಾ ಬೇಜಾರಾಗುತ್ತೆ ಎಲ್ಲರಿಗೂ. ನನಗೂ ಅದೇ ರೀತಿ ಆಯಿತು, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟು ಸೋಮವಾರನ ಹಬ್ಬ ಮಾಡ್ತೀನಿ ನಾನು, ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ. ಸೊ ಈ ಬಟ್ಟೆಗಳೆಲ್ಲ ಈಗ ಫೋಲ್ಡ್ ಮಾಡಿ ಫಸ್ಟ್ ಎತ್ತಿಡ್ತೀನಿ. ಆಮೇಲೆ ಒಂದು ಕಡೆಯಿಂದ ಕಸನ ಹೊಡ್ಕೊಂಡು ಬಂದು ಹೊರ್ಗಡೆ ನೀರು ಕೂಡ ಹಾಕಬೇಕು. ನಾನು ನೀರು ಹಾಕಿಲ್ಲ ಇನ್ನು. ನೋಡಿ ವಾಷಿಂಗ್ ಮಿಷನಿಂದು ಒಂದೊಂದು ಟ್ರಿಪ್ ಒಂದು ಟ್ರಿಪ್ಪು ಸ್ಯಾರೀಸ್ನ ಹಾಕಿ ವಾಷಿಂಗ್ ಮಿಷನ್ಗೆ ಹಾಕಿ ಆರಾಕ್ತಾ ಇದ್ದೀನಿ. ಅದು ಕೂಡ ಸೈರನ್ ಆಯ್ತು ಇನ್ನು.
ಈ ಬಟ್ಟೆಗಳೆಲ್ಲ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಎತ್ತಿಡ್ತೀನಿ. ಬಟ್ಟೆ ಮಡ್ಚೋದು ಮಾತ್ರ ತಲೆನೋವು. ಸ್ಕ್ರೀನ್ ಬಟ್ಟೆ ಒಂದು ಹಾಕಿರ್ಲಿಲ್ಲ ಅಷ್ಟೇ, ಇನ್ನು ಹಾಸಿಗೆ ಮಗಳವೆಲ್ಲ ಹಾಕಿದ್ದೆ ಕವರ್ಸ್ ಎಲ್ಲನ. ಸೊ ಅದನ್ನೆಲ್ಲ ಈಗ ಎತ್ತಿಡಬೇಕು, ಎತ್ತಿಟ್ಟು ಬೇರೆ ಕೆಲಸನ ನೋಡ್ಕೋಬೇಕು. ಈ ರೀತಿ ಇದೆ ನಂದು ಇವತ್ತು ಸರಿ ಹಬ್ಬದ್ದು ಕತೆ. ನಿಮ್ಮ ಮನೇಲೆಲ್ಲ ಹೇಗೆ ಮಾಡಿದರೆ ಹಬ್ಬನ ಅಂತ ಕಮೆಂಟ್ ಮಾಡಿ. ನನಗಂತೂ ಹಬ್ಬ ಮಾಡೋಕ್ಕೆ ಆಗಿಲ್ಲ. ಸೊ ನಾನು ಖುಷಿಯಿಂದ ಊರಲ್ಲಿ ಹಿಂದಿನ ವ್ಲಾಗಲ್ಲಿ ಹಾಕಿದ್ದೀನಿ ನೋಡಿ, ಸಂಕ್ರಾಂತಿ ಹಬ್ಬ ಬೆಳಗ್ಗೆ ಮಾಡ್ಬೋದು, ವಿಶ್ ಮಾಡ್ಬೋದು ಎಲ್ಲರಿಗೂ ನನ್ನ ಸಬ್ಸ್ಕ್ರೈಬರ್ಗೆ ಅಂತ ಹೇಳ್ಬಿಟ್ಟು ಒಂದು ರೀಲ್ಸ್ನ ಮಾಡಾಕಿದ್ದೀನಿ. ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೀನಿ ನಾನು, ಮತ್ತು ಯೂಟ್ಯೂಬಲ್ಲಿ ಕೂಡ ಹಾಕಿದ್ದೀನಿ, ಎಲ್ಲರಿಗೂ ಆಲ್ರೆಡಿ ವಿಶ್ ಮಾಡಿದ್ದೀನಿ. ಸೊ ಇನ್ನು ಊರಿಂದ ಏನೆಲ್ಲ ಕೊಟ್ಟರು ಅಕ್ಕನೂ ಹಾಗೇನೆ ನಮ್ಮ ಅತ್ತಿಗೆ ಅಂತ ಹೇಳೋದಾದ್ರೆ, ಊರಿಂದ ಅಕ್ಕ ಯಾವಾಗಲೂ ನನಗೆ ಮಸಾಲೆ ಪುಡಿ ರೆಡಿ ಮಾಡಿಕೊಡ್ತಾರೆ. ಇದು ಎರಡು ಮಸಾಲೆ ಪುಡಿ ಕೊಟ್ಟರು. ಆಮೇಲೆ ಖಾರದ ಪುಡಿ ನಾವೆಲ್ಲ ಸಪ್ರೇಟ್ ಸಪ್ರೇಟೇನೆ ಮಾಡಿಸೋದು. ಇದು ಖಾರದ ಪುಡಿ ಸಾಕು ನನ್ಗೆ ಒಂದ್ ಎರಡು ಮೂರು ತಿಂಗಳು ಬರುತ್ತೆ. ನಾನು ಒಣಮೆಣ್ಸಿನ್ಕಾಯಿ ಏನಕ್ಕನ ಪಲ್ಯಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ಕೊಂಡ್ರೆ ನನ್ಗೆ ಇಷ್ಟು ಪುಡಿ ಸಾಕಾಗುತ್ತೆ. ನಾವು ಮಸಾಲೆ ಪುಡಿ ಸಾಂಬಾರ್ನ ಜಾಸ್ತಿ ಮಾಡಲ್ಲ, ನಾನು ತರಕಾರಿ ಸಾಂಬಾರ್ಗೆ ಯೂಸ್ ಮಾಡ್ಕೊಳ್ತೀನಿ ಇದನ್ನ. ಸೊ ಏನಕ್ಕನ್ನ ಫ್ರೈ ಅಂಥದ್ದಿಂಥದ್ದು ಏನಾದ್ರು ಇದು ಖಾರದ ಪುಡಿ ಹಾಕೋದಂತ ಒಂದು ಇದಿದ್ರೆ ಮಾತ್ರ ನಾನು ಹಾಕೊಳ್ತೀನಿ ಅಷ್ಟೇ. ಸೊ ನನಗೆ ಸಾಕಿಷ್ಟು, ಮತ್ತೆ ಹಾಕಿಸ್ತಾರಂತೆ ಅವಾಗ ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು. ಮತ್ತೆ ಜಾತ್ರೆಗೆಲ್ಲ ತುಂಬಾ ಮಸಾಲೆ ಪುಡಿ ಎಲ್ಲ ಯೂಸ್ ಆಯ್ತಲ್ಲ, ಹಿಂದಿನ ವ್ಲಾಗ್ ವ್ಲಾಗ್ಗಳಲ್ಲಿ ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ. ಆ ಎರಡೆರಡು ಬ್ಯಾಟೆಗಳಿಗೆ ಒಂದ್ ಸ್ವಲ್ಪ ಮಸಾಲೆ ಪುಡಿ ಆಗಲ್ಲ, ಖಾರದ ಪುಡಿನೂ ಆಗಲ್ಲ. ಅದಕ್ಕೆ ಸ್ವಲ್ಪ ಮೂರ್ ಕೆಜಿ ಹಾಕ್ಸಿದ್ರಂತೆ ಅವ್ರಿಗೆ ಎಲ್ಲ ಹಬ್ಬಕ್ಕೆಲ್ಲ ಆಗಿ, ಮತ್ತೆ ನನ್ಗೂ ಸ್ವಲ್ಪ ಕೊಟ್ಟು ಅವರು ಸ್ವಲ್ಪ ತಗೊಂಡ್ರು. ಸೊ ಇದು ಆ ಮಟನ್ ಚಿಕನ್ ಸಾರುಗಳಿಗೆ ಹಾಕಂತ ಪುಡಿ ಇದು, ಧನಿಯಾ ಪುಡಿ ಇದು. ಸೊ ಧನಿಯಾ ಪುಡಿ ಅಂದ್ರೆ ಇದು ಹಸಿದು, ಅಂದ್ರೆ ಹುರ್ದಿರಲ್ಲ, ಇದನ್ನ ಹಂಗೆ ಹಾಕ್ಸಿರ್ತಾರೆ. ಚಕ್ಕೆ ಲವಂಗ ಗಸಗಸೆ ಇದಕ್ಕೆ ಎಲ್ಲ ಹಾಕಿ ಆ ಮಿಕ್ಸಿ ಮಾಡ್ಸಿರ್ತಾರೆ. ತುಂಬಾ ನುಣ್ಣು ಚೆನ್ನಾಗೆಲ್ಲ ಒಣಗಿಸಿ ಬಿಸಿಲಲ್ಲಿ ಹಾಕ್ಸಿರುವಂತದ್ದು. ಇದನ್ನ ಹಾಕಿ ಮಟನ್ ಸಾರಾಗ್ಲಿ ಚಿಕನ್ ಸಾರಾಗ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ ಕಡೆ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಇಷ್ಟು ಕೊಟ್ರು ಅಕ್ಕ ಮಾತ್ರ, ಇವೆರಡು ಕೊಟ್ರು. ಆ ಹುರ್ದಿರೋದು ಧನಿಯಾ ಪುಡಿನ ಆಲ್ರೆಡಿ ಆ ನನ್ ಮಗನು ಸೊಸೆ ಬಂದಿದ್ರಲ್ವಾ ಅವಾಗ್ಲೇನೆ ತಂದು ಕೊಟ್ಟಿದ್ರು. ಅದಿನ್ನೇನು ಯೂಸ್ ಆಗುತ್ತೆ, ಒಂದ್ ಮೂರ್ನಾಲ್ಕು ತಿಂಗಳು ಬಂದ್ಬಿಡುತ್ತೆ. ಸೊ ಇನ್ನ ಇವ್ರು ನಮ್ಮ ಅಣ್ಣಾರ್ ಏನ್ ಕೊಟ್ರು ಅಂತಂದ್ರೆ ಹೊಲದಲ್ಲಿ ಬೆಳ್ದಿರೋದನ್ನ ಸೊಪ್ಪು ಕೊಟ್ಟಿದ್ದಾರೆ. ಸೊ ಇದನ್ನೆಲ್ಲ ಇನ್ನ ಬಿಡಿಸ್ಕೊಂಡಿಲ್ಲ, ಕವರಲ್ಲಿ ಹಂಗೆ ಅವ್ರು ಹೆಂಗ್ ಕಟ್ಕೊಟ್ಟಿದ್ರು ರಾತ್ರಿ ಹಂಗೆ ಇದೆ. ನನ್ಗೆ ಟಯರ್ಡ್ ಆಗಿತ್ತು, ಮಲ್ಗಿದ್ದೆ ಅಂತ ಹೇಳಿದ್ನಲ್ವಾ, ನಾನು ಏನು ರೆಡಿ ಮಾಡ್ಕೊಂಡೇ ಇಲ್ಲ. ಸೊ ಇವಾಗ ರೆಡಿ ಮಾಡ್ಕೋಬೇಕು. ತುಂಬಾ ಚೆನ್ನಾಗೇ ಬೆಳೆದಿರೋ ಸೊಪ್ಪುಗಳೆಲ್ಲ ಎಷ್ಟ್ ಚೆನ್ನಾಗಿರುತ್ತೆ ಅಂದ್ರೆ ಹೊಲದಲ್ಲಿ ಆ ತುಂಬಾನೇ ಖುಷಿ ಆಗುತ್ತೆ ನೋಡಿ. ಎಷ್ಟು ಸಖತ್ತಾಗಿತ್ತು ರಾತ್ರಿ ಕಿತ್ತಾಗ. ಅದು ಫ್ರಿಜ್ ಅಲ್ಲಿ ಇಟ್ಬಿಟ್ಟಿದೆ, ಎಲ್ಲ ಒಣಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಆಗೋಗಿದೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಆ, ಇವತ್ತು ಪಪ್ಪನೆ ಮಾಡ್ತೀನಿ. ಸೊ ಇದು ಸಬ್ಬಾಕ್ಷಿ ಸೊಪ್ಪು ತುಂಬಾ ಚೆನ್ನಾಗಿತ್ತು ನೋಡಿ. ಇದನ್ನು ಒಂದ್ ಟೈಮ್ಗೆ ಉಪ್ಸಾರು ಮಾಡ್ಕೊಳ್ತೀನಿ. ಆ, ಇದು ಹೊಲದಲ್ಲಿ ಬೆಳ್ದಿರೋದು ಅವರು, ಇದನ್ನ ಕೊಟ್ರು ನಮ್ಮ ಅತ್ತಿಗೆ. ಸೊ ನೆಕ್ಸ್ಟ್ ಕೊಟ್ಟಿದ್ದು ಟೊಮೊಟೆಕಾಯಿ, ಬೆಂಡೆಕಾಯಿ, ಹೊಲದಲ್ಲಿ ಎಲ್ಲ ಏನೇನ್ ಅವ್ರು ಹಾಕೊಂಡಿದ್ರು <laughs> ನೋಡಿ. ಈ ತರ ಆ ಬೆಂಡೆಕಾಯಿ ಮತ್ತೆ ಬದ್ನೆಕಾಯಿ, ಆ ನನಗೆ ತುಂಬಾ ಇಷ್ಟ. ಇದನ್ನ ಸುಟ್ಟು ನಾವು ಗೊಜ್ಜು ಮಾಡ್ಕೊಳ್ತೀವಿ, ತುಂಬಾನೇ ಇಷ್ಟಪಟ್ಟು ತಿಂತೀನಿ ನಾನಂತೂ. ಸೊ ಈ ತರ ಟಮಟೆ ಕಾಯಿ ಅಂತೂ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಪಪ್ಪಿಗೆ ಮತ್ತೆ ಆ ಸುಟ್ಟು ಇದನ್ನ ಕಲಸ್ಕೊಂಡ್ ತಿಂದ್ರು ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾವಾಗಾದ್ರೂ ಲಾಗಲ್ಲಿ ತೋರಿಸ್ತೀನಿ. ಇಷ್ಟೇ ಇದ್ದಿದ್ದು ಅವರು ಇಷ್ಟು ಕೊಟ್ರು ನನ್ಗೆ ಎಲ್ಲಾನ, ಸಾಕು. ಅವ್ರ ಪ್ರೀತಿಯಿಂದ ನನ್ಗೆ ಏನ್ ಕೊಟ್ರು ಸಾಕು. ಪ್ರೀತಿಯಿಂದ ಇನ್ನೊಂದ್ ವಿಷಯ ಗೊತ್ತಾ, ನನ್ಗೆ ಅರ್ಶಿನ ಕುಂಕುಮ ಕೊಟ್ರು ಕೂಡ ಸಾಕು. ನಾನು ಯಾವ್ದು ಅವ್ರನ್ನ ಕೇಳಲ್ಲ, ಅವರೇ ಕೊಡ್ತಾರಷ್ಟೇ. ಸೊ ಇನ್ನ ಈ ಸರಿ ಅವರು ತೊಗರಿ ಕಾಳೆಲ್ಲ ಬೆಳೆದಿದ್ರು ಹೊಲದಲ್ಲಿ, ತುಂಬಾ ಆ ತೊಗರಿ ಬೆಳೆದಿದ್ರು. ಅಂದ್ರೆ ಅದನ್ನ ಆ ಇನ್ನ ಬೆ ನಾನ್ ಕೇಳಿದ್ದೆ ಸ್ವಲ್ಪ ತೊಗರಿ ಕಾಳು ಕೊಡ್ರಿ, ನಾನು ಹಾಕ್ಸ್ಕೊಳ್ತೀನಿ ಮಿಷನ್ಗೆ ಅಂತ. ಸೊ ಅವರು ನಿನ್ಗೆಲ್ಲ ಹಾಕ್ಸ್ಕೊಳಕ್ ಆಗಲ್ಲ ಸಿಟಿಲಿ ಅಂತ ಹೇಳ್ಬಿಟ್ಟು ಹಾಕ್ಸಿರೋ ಬೇಳೆನೇನೆ ಒಂದು ಮೂರ್ ಕೆಜಿ ಅಷ್ಟು ಕೊಟ್ಟಿದ್ದಾರೆ ನೋಡಿ. ಈ ರೀತಿ ಬೇಳೆ, ಓಕೆನಾ? ಇದು ಬೇಳೆ, ಇದು ಈ ರೀತಿ ಬೇಳೆನ ರೆಡಿ ಮಾಡಿನೇ ಕೊಟ್ಬಿಟ್ಟಿದ್ದಾರೆ. ಒಂದ್ ಮೂರ್ ಕೆಜಿ ಅಷ್ಟು ಇದೆ ಇದು. ಸೊ ಇದೆಲ್ಲ ಖಾಲಿ ಮಾಡ್ಕೊ, ಹುಳ ಆಗ್ಬಿಡುತ್ತೆ, ನೀನ್ ನೀಟಾಗಿ ಇಟ್ಕೊಳಕ್ ಬರಲ್ಲ, ಫ್ರಿಜ್ಗೆ ಹಾಕಿ ಇಟ್ಬಿಡ್ತೀಯ, ಒಂದ್ ಸ್ವಲ್ಪ ಇದೆ ಫ್ರಿಜ್ಜು, ಅದು ಖಾಲಿ ಆಗಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತಿಗೆ ಆ ಒಂದು ನೋಡಿ ಇಷ್ಟು ಕೊಟ್ಟಿದ್ದಾರೆ ಬೇಳೆ ಎಲ್ಲ. ಇದು ನನ್ಗೇನಿಲ್ಲ ಅಂದ್ರೂ ಒಂದು ಎರಡ್ ಮೂರ್ ತಿಂಗಳು ಬರುತ್ತೆ, ಸಾಕ್ ನನ್ಗೆ. ಸೊ ಇಷ್ಟೆಲ್ಲ ನನ್ನ ತವ್ರ ಮನೆಯಿಂದ, ನಮ್ಮ ಅಕ್ಕನ ಮನೆಯಿಂದ ನನ್ಗೆ ಆ ಕಳಿಸಿದ್ರು, ಕೊಟ್ರು ನನಗೆ. ಸೊ ತುಂಬಾ ಖುಷಿ ಆಗುತ್ತೆ, ಅವ್ರು ಏನ್ ಕೊಟ್ರು ಖುಷಿನೇ, ಕೊಟ್ಟಿಲ್ಲ ಅಂದ್ರೂ ಖುಷಿನೇ. ಸೊ ಅಷ್ಟು ಪ್ರೀತಿ ಇಟ್ಕೊಂಡು ನನಗೆ ಕೊಡ್ತಾರಲ್ವಾ, ಅದೇ ಖುಷಿ. ಏನ್ ಬೆಳೆದ್ರು ಅದನ್ನ ನನಗೆ ಕೊಟ್ಟೆ ಕೊಡ್ತಾರೆ. ಆ ಅವ್ರಿಗೆ thanks ಹೇಳ್ತೀನಿ ನನ್ನ ತವ್ರ ಮನೆಯವ್ರಿಗೆ, ಹಾಗೆ ನಮ್ಮ ಅಕ್ಕನ್ಗಿಬ್ರಿಗೂನು. ಸೊ ತುಂಬಾ ಹಶ್ವಾಗಿದೆ, ಈಗ ನಾಲ್ಕು ಗಂಟೆ ಆಗಿದೆ ಆಲ್ರೆಡಿ. ನಾನು ಮಧ್ಯಾಹ್ನ ಊಟ ಮಾಡೇ ಇಲ್ಲ. ಆ ಮಧ್ಯಾಹ್ನದವರೆಗೂ ಮಲ್ಕೊಂಡೆ. ಇನ್ನ ಎದ್ಬಿಟ್ಟು ಕೆಲಸಗಳು, ಮನೆ ಕೆಲಸ, ಊರಿಂದ ಬಂದಿರೋದೆಲ್ಲ ಲಗೇಜ್ ಇನ್ನ ಆ ಎಲ್ಲ ತೆಗ್ದಿರ್ಲಿಲ್ಲ, ಅದನ್ನೆಲ್ಲ ತೆಗ್ದು ಮಾಡಿದ್ದಾಯ್ತು. ಸೊ ಇದನ್ನ ಇವಾಗ ನಾನು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಂಡೆಕಾಯಿ, ಆ ಟೊಮೊಟೊ ಕಾಯಿ ಕಾಯಿದು ಊರಿಂದ ತಂದಿರೋದು. ಸೊ ಇದು ಬದನೆಕಾಯಿ ಒಂದು, ಇದನ್ನ ನಾವು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ತುಂಬಾ ಚೆನ್ನಾಗಿರುತ್ತೆ. ನಾನು ಮಾಡ್ತೀನಿ, ನೀವು ನೋಡ್ಕೊಂತ ಹೋಗಿ ಅಷ್ಟೇ. ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಅನ್ನಕ್ಕಾಗಿರ್ಬೋದು, ಮುದ್ದೆಗಾಗಿರ್ಬೋದು, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಸ್ವಲ್ಪ ಆಯಿಲ್ ಬಿಡ್ಬೇಕಾಗುತ್ತೆ. ಆಯಿಲ್ ಬಿಟ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು, ಆಯ್ತಾ? ಹುರ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕು. ನಾನು ಇದನ್ನ ಹುರಿದು ಬಿಟ್ಟು ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿ ಹುರ್ಕೊಳ್ತೀನಿ. ಈ ತರ ಟ್ರೈ ಮಾಡಿ ನಿಮ್ಮ ಮನೇಲಿ, ಸಕ್ಕತ್ತಾಗಿರುತ್ತೆ. ಎಣ್ಣೆ ಹಾಕೋದ್ರಿಂದ ಬೇಗನೆ ಇದೆಲ್ಲ ರೋಸ್ಟ್ ಆಗ್ಬಿಡುತ್ತೆ. ಎಣ್ಣೆ ಹಾಕಿಲ್ಲ ಅಂದ್ರೆ ರೋಸ್ಟ್ ಆಗಲ್ಲ ಬೇಗ, ಆ ಹಾಗಾಗಿ ಎಣ್ಣೆನ ಹಾಕ್ಬೇಕಾಗುತ್ತೆ. ಸೊ ಇದು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಈಗ ಹಾಕೊಳ್ತಾ ಇದ್ದೀನಿ. ಅದು ಅರ್ಧ ಹುರಿದಿದೆ. ಆಗ ಆ ಟೈಮಲ್ಲಿ ಇದನ್ನ ಅರ್ಧ ಹಾಕೊಂಡು ಪೀಸ್ ಪೀಸ್ ಮಾಡಿ ಈ ರೀತಿ ಎರಡ್ ಪೀಸ್ನ ಮಾಡಿ ಹಾಕ್ಬೇಕು, ಇಲ್ಲಾಂದ್ರೆ ಸಿಡಿತೈತೆ. ಹಾಗಾಗಿ ಸೊ ಇದನ್ನು ಕೂಡ ಎಣ್ಣೆ ಹಾಕಿ ನೀಟಾಗಿ ಹುರ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಮುದ್ದೆಗಾಗಿರ್ಬೋದು, ನಿಮ್ಗೆ ಅನ್ನಕ್ಕಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನನ್ಗೆ ಏನೇ ತಿಂದ್ರು ಕೂಡ ಖಾರ ಖಾರವಾಗಿರ್ಬೇಕು, ನಾನ್ ಖಾರ ಜಾಸ್ತಿ ತಿಂತೀನಿ ಅಂತ ಎಲ್ಲ ವಿಡಿಯೋದಲ್ಲೂ ಹೇಳ್ತಲೇ ಇರ್ತೀನಿ. ಆ ಖಾರ ಇದ್ರೇನೆ ಯಾವ್ದನ್ನಾಗ್ಲಿ ಟೇಸ್ಟ್ ಇರೋದು, ಇಲ್ಲ ಖಾರ ಇಲ್ಲ ಅಂತಂದ್ರೆ ಖಂಡಿತ ಟೇಸ್ಟ್ ಇರಲ್ಲ. ಆ ಸಪ್ಪೆ ಊಟ ನಾನ್ ನಿಜವಾಗ್ಲೂ ತಿನ್ನಲ್ಲ, ನನ್ಗೆ ಯಾವಾಗ್ಲೂ ಖಾರವಾಗಿ ಇರ್ಬೇಕು. ಇದಕ್ಕೆ ಇನ್ನ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಕೊತ್ತಂಬರಿ ಸೊಪ್ಪು ಮತ್ತೆ ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕೊಂಡು ಮಿಕ್ಸಿಗೆ ಆಡಿಸ್ಕೋಬೇಕಷ್ಟೇನೆ. ಇದಕ್ಕೆ ಒಗ್ಗರಣೆ ಹಾಕಿದ್ರು ಹಾಕ್ಬೋದು, ಹಾಕ್ದಲೇ ಇದ್ರು ಏನು ಆಗಲ್ಲ, ವ್ಯತ್ಯಾಸ ಅಂತದೇನು ವ್ಯತ್ಯಾಸ ಆಗಲ್ಲ. ಇದು ನಾಟಿ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ತುಂಬಾ ಚೆನ್ನಾಗಿರೋ ಸಿಕ್ತು ನನ್ಗೆ ಇವಾಗ. ಸೊ ತುಂಬಾ ಚೆನ್ನಾಗಿದೆ. ಆ ನಾಟಿ ಕೊತ್ತಂಬರಿ ಸೊಪ್ಪೇ ಸಿಕ್ತು, ಅಂಗಡಿಗೆ ಹೋಗಿದ್ನಾ ನೋಡಿ ಎಷ್ಟು ಚೆನ್ನಾಗಿದೆ ನಾಟಿ ಕೊತ್ತಂಬರಿ ಸೊಪ್ಪು. ಸೊ ಈ ತರ ನಾಟಿ ಕೊತ್ತಂಬರಿ ಸೊಪ್ಪು ಸಿಕ್ಕಿದ್ರಂತೂ ತುಂಬಾ ಖುಷಿಯಿಂದಾನೇ ನಾನು <laughs> ಅಡ್ಗೆ ಮಾಡ್ತಾ ಇರ್ತೀನಿ. ತುಂಬಾ ಸ್ಮೆಲ್ ಬರ್ತಾ ಇರುತ್ತಲ್ವಾ, ಗಮ್ ಅಂತ ಇರುತ್ತೆ, ಆ ಚೆನ್ನಾಗಿರುತ್ತೆ. ತೊಳ್ಕೊಬೇಕು ನೀಟಾಗಿ, ಯಾವ್ದೇ ಆಗ್ಲಿ ಮಣ್ಣಿರುತ್ತಲ್ವಾ, ಹಾಗಾಗಿ. ಆ ಇನ್ನ ಇವಾಗ ಆ ಮುದ್ದೆಗೆ ಇಟ್ಬಿಟ್ಟು ಮುದ್ದೆ ಮಾಡ್ಕೊಂಡು ತಿಂತೀನಿ. ನನಗೆ ಮುದ್ದೆ ಬೇಕು, ಮುದ್ದೆನೆ ಮಾಡ್ತೀನಿ. ಆ ಇನ್ನ ಸಂಜೆಗೆ ಇನ್ನೇನು ಇದೇ ಸರಿ ಹೋಗುತ್ತೆ. ಇನ್ನು ಸಾಯಂಕಾಲಕ್ಕೇನು ಬೇರೆ ಅಡ್ಗೆ ಮಾಡಲ್ಲ ನಾನು, ಇದೇ ಸಾಕು. ಅನ್ನಾದ್ರೂ ಮಾಡ್ಕೊಂಡು ಹೊಟ್ಟೆ ಹಸ್ತ್ರೆ, ಇಲ್ಲ ಅಂದ್ರೆ ಇಲ್ಲ. ಯಾಕೆಂದ್ರೆ ಈಗಿನ ನಾಲ್ಕು ಗಂಟೆ, ನಾನೀಗ ಐದು ಗಂಟೆ ನಾಲ್ಕೂವರೆ ಆಗೈತೇನೋ ಆಲ್ರೆಡಿ. ನಾನು ಇನ್ನ ಊಟ ಮಾಡೋಷ್ಟೊತ್ತಿಗೆ ಐದು ಗಂಟೆ ಆಗುತ್ತೆ ಮುದ್ದೆ ಮಾಡ್ಕೊಂಡು. ಸೊ ಇನ್ನ ಸಂಜೆ ಹಸ್ವಾದ್ರೆ ತಿಂತೀನಿ, ಇಲ್ಲಾಂದ್ರೆ ಹಾಲು ಇರುತ್ತಲ್ವ, ಹಾಲು ಕಾಸ್ಕೊಂಡು ಕುಡಿತೀನಿ ಅಷ್ಟೇ. ತಿಂದ್ರೆ ತಿನ್ಬೋದು, ಇಲ್ಲಾಂದ್ರೆ ಇರ್ಬೋದು ಅಷ್ಟೇ. ಸೊ ಇನ್ನೇನು ಆಲ್ರೆಡಿ ಹುರ್ದಾಯ್ತು ನೋಡಿ. ನಾನು ಮೆಣಸಿನ್ಕಾಯಿ ಮುರ್ದಾಕಿದ್ದೀನಿ, ಆದ್ರೂ ಕೂಡ ಒಂಥರ ಘಾಟು, ಸಿಕ್ಕಾಪಟ್ಟೆ ಘಾಟಿದೆ. ಅಯ್ಯಪ್ಪ, ಸ್ವಲ್ಪ ಘಾಟಿರುತ್ತೆ, ಅದಕ್ಕೆ ಮೆಣಸಿನ್ಕಾಯಿನ ಮುರ್ದಾಕ್ಬೇಕು ಯಾವಾಗ್ಲೂನು. ಸೊ ಇನ್ನ ನಾನು ಮುದ್ದೆಗೆ ಇಡ್ತಾ ಇದ್ದೀನಿ ಇವಾಗ. ಮುದ್ದೆನ ನಾವು ಅಕ್ಕಿ ಹಾಕಿ ಮಾಡೋದಂತ ಎಲ್ಲ ವಿಡಿಯೋದಲ್ಲಿ ಹೇಳಿದೀನಿ, ಆ ತುಂಬಾ ವಿಡಿಯೋದಲ್ಲಿ. ಆ ಸೊ ಆಗ ಪದೇ ಪದೇ ಅಕ್ಕಿ ಹಾಕಿ ಮುದ್ದೆ ಮಾಡ್ತೀರಾ ಅಂತ ಹೇಳ್ತೀರಾ ಅಂತ ಹೇಳ್ಬೇಡಿ. ಸೊ ಹಂಗೆ ನಾವು ಮಾಡೋದು ಮುದ್ದೆನ. ಸೊ ನೋಡಿ, ಇನ್ನ ನಾನು ಇದಕ್ಕೆ ಫಸ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು ಹತ್ತೆಸ್ಲಿದೆ ಅಂತ ಅನ್ಸುತ್ತೆ ಬೆಳ್ಳುಳ್ಳಿ, ಅಷ್ಟು ತಗೊಂಡಿದ್ದೀನಿ. ಆ ಮತ್ತೆ ಇದಕ್ಕೆ ಉಪ್ಪು ಹಾಕ್ಕೋಬೇಕು ನೋಡಿ, ಕೊತ್ತಂಬರಿ ಸೊಪ್ಪು, ಆ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕೋ ಅಷ್ಟು. ನಾನು ಈ ಥರ ಸಾಲ್ಟ್ನ ಯೂಸ್ ಮಾಡ್ತೀನಿ. ಇದು ಸ್ವಲ್ಪ ರೋಸ್ಟ್ ಜಾಸ್ತಿ ಇರುತ್ತೆ, ಮತ್ತೆ ಕೆಮಿಕಲ್ಸ್ ಎಲ್ಲ ಇರಲ್ಲ ಇದರಲ್ಲಿ, ಹಾಗಾಗಿ ಈ ಥರ ಉಪ್ಪನ್ನ ಯೂಸ್ ಮಾಡ್ತೀನಿ ನಾನು. ಸೊ ಈ ಬಾಂಡಿಲಿ ಇರೋದನ್ನ ಫಸ್ಟು ನಾವು ಹಸಿಮೆಣ್ಸಿನ್ಕಾಯಿನ ಹಾಕೋಬೇಕಾಗುತ್ತೆ. ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಒಂದು ಸುತ್ತು ರುಬ್ಬಿದ ಮೇಲೆ ನಾವು ಆಮೇಲೆ ಇದನ್ನೆಲ್ಲ ಹಾಕೊಂಡು ಸ್ವಲ್ಪ ರುಬ್ಕೋಬೇಕಾಗುತ್ತೆ. ನೋಡಿ, ಈ ಥರ ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಗೊಂಡಿದ್ದೀನಿ ನಾನು. ಇದನ್ನ ಇವಾಗ ಒಂದು ಸುತ್ತು ಆಡಿಸ್ತೀನಿ ಚೆನ್ನಾಗಿ ನುಣ್ಣಗೆ. ನುಣ್ಣಗೆ ಅಂತಂದ್ರೆ ಸ್ವಲ್ಪ ಅಷ್ಟು ಒಂದು ಎಪ್ಪತ್ತೈದು ಪರ್ಸೆಂಟ್ ಆ ಥರ ರುಬ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಅದಕ್ಕೆ ಈ ತರ ಈ ತರ ಅದಕ್ಕೆ ರುಬ್ಕೋಬೇಕು. ಮತ್ತೆ ಇದಕ್ಕೆ ಇದನ್ನೆಲ್ಲ ಸೇರಿಸಿ ಆ ಚೆನ್ನಾಗಿ ಸ್ವಲ್ಪ ಇದನ್ನು ಅಷ್ಟೇ ಒಂದು ಎಂಬತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ರುಬ್ಕೋಬೇಕು ನೀರ್ ಹಾಕ್ಬಿಟ್ಟು. ನಾನು ಮೊದಲು ನೀರ್ ಹಾಕಿರ್ಲಿಲ್ಲ, ಇವಾಗ ನೀರ್ ಹಾಕೊಳ್ತಾ ಇದ್ದೀನಿ. ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಹುರ್ಕೋ ರುಬ್ಕೋಬೇಕು. ನಾನೀಗ ರುಬ್ಕೊ ಬರ್ತೀನಿ ನೋಡಿ ಇದನ್ನ. ಸೊ ನೋಡಿ, ಈ ರೀತಿ ಆ ರುಬ್ಕೊಂಡ್ರೆ ಆಯ್ತು ಅಷ್ಟೇ. ನನ್ಗೊಂಚೂರು ನುಣ್ಗಾಯ್ತೇನೋ ಅಂತ ಅನ್ನಿಸ್ತು. ಚೆನ್ನಾಗಿ ಇರುತ್ತೆ ಟೇಸ್ಟ್ ಈ ತರ ರುಬ್ಕೊಂಡ್ರೆ. ನಾನೀಗ ಒಂದ್ ಬಟ್ಲದಕ್ಕೆ ಇದನ್ನ ಹಾಕೊಳ್ತೀನಿ. ನಿಜವಾಗೂ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ನನ್ಗಂತೂ ಸಖತ್ತು ಇಷ್ಟ. ಇದಕ್ಕೆ ನಾವು ಒಗ್ಗರಣೆನೂ ಹಾಕೋಬಹುದು. ಆ ನಾನು ಹಂಗೆ ಆ ತಿಂತೀನಿ, ಒಗ್ಗರಣೆ ಹಾಕೊಳ್ಳ. ನನ್ಗೆ ಈ ತರ ಹ್ಮ್ ಹಸಿದೇ ತಿಂದ್ರೆ ಇಷ್ಟ. ಆ ಸೊ ಇದನ್ನ ಒಗ್ಗರಣೆ ಹಾಕ್ಲಿಲ್ಲ ಅಂದ್ರೆ ಆ ಅದು ಏನು ಟೇಸ್ಟ್ ಇರುತ್ತೋ ಪ್ಯೂರ್ ಟೇಸ್ಟ್ ಅದೇ ಬಂದ್ಬಿಡತ್ತೆ. ಹಾಗಾಗಿ ನಾನು ಒಗ್ಗರಣೆ ಹಾಕಲ್ಲ. ನಿಜವಾಗೂ ಸಖತ್ತಾಗಿರುತ್ತೆ ನೋಡಿ ಈ ತರ. ಇದಕ್ಕೆ ಸ್ವಲ್ಪ ಹಸೆ ಈರುಳ್ಳಿನ ನಾನು ನೆನೆಸ್ಕೊಳ್ತೀನಿ ನೋಡಿ. ಈ ತರ ಸಿಗ್ಬೇಕು, ಈ ತರ ತೋರಿಸ್ತಾ ಇದೀನಿ ನೋಡಿ, ಈ ತರ ಸಿಗ್ಬೇಕು, ಅವಾಗ ತಿನ್ನಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಇನ್ನು ನುಣ್ಗಾಯ್ತೇನೋ ಅಂತ ಅನ್ನಿಸ್ತು ನನ್ಗೆ. ನೋಡಿ ಇಷ್ಟು ಸಾಕು ಚಟ್ನಿ. ಈಗ ಮುದ್ದೆಗೆ ಸಂಜೆಗೂ ಏನಾದ್ರು ಹಸ್ವಾದ್ರೆ ಅನ್ನ ಏನಾದ್ರು ಮಾಡ್ಕೊಂಡು ತಿನ್ನಕ್ಕಾಗುತ್ತೆ ಅಷ್ಟೇನೆ. ಸೊ ತುಂಬಾ ಚೆನ್ನಾಗಿರುತ್ತೆ, ಈ ರೀತಿ ಟ್ರೈ ಮಾಡಿ ನೋಡಿ. ಸೊ ಇನ್ನ ಮುದ್ದೆ ಕೂಡ ಇಟ್ಟಿದ್ದೀನಿ, ಇಲ್ಲಿ ಮುದ್ದೆ ಆಗ್ತಾ ಇರುತ್ತೆ. ಇನ್ನ ಸ್ವಲ್ಪ ಪಾತ್ರೆಗಳಿದಾವೆ, ಅದನ್ನೆಲ್ಲ ವಾಶ್ ಮಾಡ್ಕೋಬೇಕು ನಾನು ಕೂಡ. ಆ ಪಾತ್ರೆಗಳಂದ್ರೆ ಇದು ಕಾಫಿ ಮಾಡಿರೋದು, ಇನ್ನೇನ್ ಬೆಳಗ್ಗೆ ತಿಂಡಿನೇ ಮಾಡಿಲ್ವಲ್ಲ ನಮ್ಮ ಮನೇಲಿ, ಇವತ್ತು ಹೋಟ್ಲಿಂದಾನೇ ತರಿಸ್ಕೊಂಡೆ ನಾನು ಆಕ್ಚುಲಿ. ಆ ಇದೆಲ್ಲ ತೊಳೆದ್ಬಿಟ್ಟು ಒಂಚೂರು ಎಲ್ಲ ಕಸ ಹೊಡೆದ್ಬಿಟ್ರೆ ನನ್ಗೆ ಇವತ್ತು ಕೆಲ್ಸ ಮುಗಿಯುತ್ತೆ. ಇನ್ನು ಶಾಪಿಗೆ ಕೂಡ ಕಸ್ಟಮರ್ ಎಲ್ಲ ಬಂದಿದ್ರು ಬೆಳಗ್ಗೆಯಿಂದ. ಎರಡು ದಿನ ಇನ್ನೇನ್ ಬಿಸ್ನೆಸ್ ಹೋಯ್ತಲ್ವಾ ನಮ್ದು, ಆ ಬಿಸ್ನೆಸ್ ಈ ರೀತಿ ಆಯ್ತಂತ ನಿಮ್ಗೆ ಹೇಳಿದೀನಿ ಆಲ್ರೆಡಿ ನಾನು. ಈ ಸರಿ ಸಂಕ್ರಾಂತಿ ಬಿಸ್ನೆಸ್ ಇಲ್ಲ, ಇನ್ನ ಇವಾಗ್ನಿಂದ ನಮ್ಗೆ ಬಿಸ್ನೆಸ್ ಸ್ಟಾರ್ಟ್ ಆಗೋದು ಅಂತಂದ್ರೆ ಆ ಇನ್ನ ಇದು ಮದ್ವೆ ಸೀಸನ್ಸ್. ಆ ಮದ್ವೆ ಸೀಸನ್ಗಳೆಲ್ಲ ಬಂದೈತಿ ಅಂತಂದ್ರೆ ಇನ್ನ ಮದ್ವೆ ಸೀಸನ್ ಬಂತಂದ್ರೆ ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ. ಸೊ ನಾನಿನ್ನ ಇದನ್ನ ಬಾಕ್ಸ್ಗೆ ಹಾಕೊಳ್ತೀನಿ. ಇನ್ನ ಬಾಕ್ಸಿಗೆ ಹಾಕೊಂಡ್ರೆ ನಾನು ಆರಾಮಾಗಿ ಇನ್ನ ಇಲ್ಲೇ ಯೂಸ್ ಮಾಡ್ಬೋದು. ನೋಡಿ ಹಳೇದು ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಇದು ಗರಂ ಮಸಾಲ ಅಂತಾನೂ ಹೇಳಕ್ಕಾಗಲ್ಲ, ಖಾರದ ಪುಡಿ ಅಂತಾನೂ ಹೇಳಕ್ಕಾಗಲ್ಲ. ಈ ರೀತಿ ಸ್ಮೆಲ್ ನೋಡಿ ನಾನು ಯೂಸ್ ಮಾಡ್ತಾ ಇದ್ದೆ. ಅಂದ್ರೆ ಇದು ಬಹಳ ದಿನದ್ದು ಖಾರದ ಪುಡಿ ಇದು. ಸ್ವಲ್ಪ ಎಲ್ಲ ಆಲ್ರೆಡಿ ಇದ್ರದ್ದು ಆ ಪವರ್ ಎಲ್ಲ ಹೋಗ್ಬಿಟ್ಟಿತ್ತು. ಇದು ನೀನೇನ್ ಯೂಸ್ ಮಾಡೋದ್ ಬೇಡ ಅಂತ ಹೇಳ್ಬಿಟ್ಟು ಈಗ ನಾನು ನೆಕ್ಸ್ಟ್ ಇವಾಗ ತಂದಿದ್ದೀನಲ್ವಾ ಅದನ್ನ ಹಾಕೊಳ್ತೀನಿ ಇದ್ರಕ್ಕೆ. ನಾನು ಎಲ್ಲಾ ಕೆಲ್ಸಗಳನ್ನ ಇದೇ ರೀತಿ ನಿಂತ್ಕೊಂಡೇ ಮಾಡ್ಕೊಂಡ್ರೆ ಬೇಗ ಬೇಗ ಆಗುತ್ತೆ. ಹಾಗಾಗಿ ಒಲೆ ಮುಂದೆ ನಿಂತ್ಕೊಂಡು ಅಡ್ಗೆ ಮಾಡ್ಕೊಂಡು ಈ ರೀತಿ ಏನಾದ್ರೂ ಎಕ್ಸ್ಟ್ರಾ ಕೆಲ್ಸಗಳಿದ್ರೆ ನಾನು ಯಾವಾಗ್ಲೂ ಈ ರೀತಿ ಮಾಡ್ಕೊಂಡೇ ಮಾಡ್ತಾ ಇರ್ತೀನಿ. ಸೊ ಈ ಬಾಕ್ಸ್ ಅಲ್ಲಿ ಹಾಕೊಳ್ತೀನಿ, ಇದು ಎಷ್ಟು ಇಡ್ಸುತ್ತೆ ಗೊತ್ತಿಲ್ಲ, ಒಂದ್ ಬಾಕ್ಸ್ ಹಾಕ್ಬಹುದೇನೋ, ಉಳಿದ್ರೆ ನೋಡೋಣ ಮತ್ತೆ. ತುಂಬಾ ಖಾರ ಇದೆ ಅಂತ ಹೇಳಿದ್ದಾರೆ, ಬರೀ ಅರ್ಧ ಅರ್ಧ ಸ್ಪೂನ್ ಯೂಸ್ ಮಾಡು ಅಂತ ಕೂಡ ಹೇಳಿದಾಳೆ ನಮ್ಮಕ್ಕ, ನನ್ ಸೊಸೆನೂ ಹಾಗೆ ಹೇಳಿದಾಳೆ. ನೋಡೋಣ ಈ ಇದನ್ನ ಒಂದ್ಸರಿ ನಾನು ಇನ್ನ ಯೂಸ್ ಮಾಡಿದಾಗ ಖಾರ ಗೊತ್ತಾಗುತ್ತೆ. ಕಲರ್ ಅಂತೂ ತುಂಬಾ ಚೆನ್ನಾಗಿದೆ ನಿಜವಾಗೂ. ಮೂರ್ ಮೆಣಸಿನ್ಕಾಯಿ ಹಾಕಿದ್ರಂತೆ ಇದಕ್ಕೆ, ಅಂದ್ರೆ ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಕರೆಕ್ಟ್ ಆಗಿ ಆಯ್ತು ಒಂದ್ ಬಾಕ್ಸು. ನೋಡಿ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ, ನಿಮ್ಗೆ ಕಾಣಿಸ್ತಿದೆ ಅಂತ ಅನ್ಕೊಂಡಿದೀನಿ. ನಿಜವಾಗೂ ಸಖತ್ ಇಷ್ಟ ಆಯ್ತು ಈ ಖಾರದ ಪುಡಿ ನನ್ಗೆ. ಸೊ ಇದನ್ನ ಒಂದು ಸ್ಪೂನ್ ಅತ್ತೆ ನಾವ್ ಹಾಕೊಳ್ತೀವಿ, ಸಾಂಬಾರ್ ನಮ್ಗೆ ಜಾಸ್ತಿ ಇರುತ್ತೆ, ನೀನು ಅರ್ಧ ಸ್ಪೂನ್ ಯೂಸ್ ಮಾಡಿ ನೋಡು ಒಂದ್ಸರಿ ಅಂತ ಹೇಳಿದಾರೆ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಮೂರುನು ಹಾಕಿ ಮಾಡಿದಾರಂತೆ. ತುಂಬಾ ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ ಇದು. ಒಂದ್ಸರಿ ಯೂಸ್ ಮಾಡಿ ನೋಡಿದಾಗ ನಮಗೆ ಖಾರ ಗೊತ್ತಾಗುತ್ತೆ. ಒಂದು ಬಾಕ್ಸ್ಗೆ ಆಯ್ತು ಅಷ್ಟೇ, ಇದು ಸಾಕು ನನ್ಗೆ. ಇದು ಒಂದು ಒಂದ್ ಮೂರ್ ತಿಂಗಳ ಮೇಲೆ ಯೂಸ್ ಮಾಡ್ತೀನಿ, ಅಷ್ಟೊತ್ತಿಗೆ ನಮ್ಮ ಅಕ್ಕ ಹಾಕಿಸ್ತಾರೆ. ಇನ್ನು ಅಣ್ಣರು ಕೂಡ ಒಣಮೆಣ್ಸಿನ್ಕಾಯಿ ಎಲ್ಲ ಬೆಳೆದಿದಾರಲ್ವಾ, ಅವರೇ ಕೊಡಿ ಅಂದ್ರು ಕೂಡ ಕೊಡ್ತಾರೆ. ಇನ್ನ ಈ ಬಾಕ್ಸ್ಗೆ ನಾನೀಗ ಆ ಇದ್ರಲ್ಲಿ ಖಾಲಿ ಬಾಕ್ಸೇ ಇತ್ತು, ಇನ್ನ ಒರೆಸ್ಬಿಡ್ತೀನಿ ಇದನ್ನೆಲ್ಲ ನೀಟಾಗಿ ಒರೆಸ್ಲಿಲ್ಲ ಅಂತಂದ್ರೆ ಇವತ್ತು ತೊಳೆದು ಇದ್ ಮಾಡಕ್ಕೆ ನಿನ್ನೆ ಮೊನ್ನೆ ಎಲ್ಲ ಮನೆ ಕ್ಲೀನ್ ಮಾಡೋದ್ನಲ್ಲ ಅವತ್ತೆಲ್ಲ ಒರೆಸ್ಕೊಂಡಿದೀನಿ. ಸೊ ಇನ್ನು ಹಂಗೇನೆ ಇದಕ್ಕೆ ಆ ಇದು ಹಸೆ ಮಸಾಲೆ ಪುಡಿ ಕೊಟ್ಟಿದ್ರಲ್ವಾ ಹಸಿದು, ಅದನ್ನ ಹಾಕೊಳ್ತೀನಿ. ಇದು ಮಟನ್ ಸಾರಿಗೆ ಯೂಸ್ ಮಾಡಕ್ಕೆ. ಇದು ನಾವೇನ್ ಮಟನ್ ಸಾರು ಚಿಕನ್ ಸಾರು ಏನ್ ಜಾಸ್ತಿ ಮಾಡಲ್ಲ, ಬರೇ ಫ್ರೈ ಮಾಡ್ತಾ ಇರ್ತೀನಿ ನಾನು ಯಾವಾಗ್ಲೂ. ಇದನ್ನೆಲ್ಲ ಫಸ್ಟ್ ಫ್ರಿಜ್ ಅಲ್ಲಿ ಇಟ್ಕೊಳ್ತಾ ಇದ್ದೆ. ಫ್ರಿಜ್ ಅಲ್ಲಿ ಇಟ್ಟಾಗ ಏನಾಗ್ಬಿಡುತ್ತೆ ಅಂತಂದ್ರೆ ಟೇಸ್ಟೇ ಹೋಗ್ಬಿಡುತ್ತೆ. ನಾನು ಅದಕ್ಕೆ ಫ್ರಿಜ್ ಅಲ್ಲಿ ಇಕ್ಕೋದೆಲ್ಲ ಬಿಟ್ಬಿಟ್ಟಿದ್ದೀನಿ ಇವಾಗ. ಹಿಂಗೆ ಬಾಕ್ಸ್ ಹಾಕೊಂಡು ಡೈರೆಕ್ಟ್ ಆಗಿ ಇಟ್ಕೊಳ್ತೀನಿ. ಲಾಸ್ಟ್ ಸರಿ ಕೊಟ್ಟಿದ್ದು ಫ್ರಿಜ್ ಅಲ್ಲಿ ಇಟ್ಟಿದ್ದೆ, ಅದ್ರ ಟೇಸ್ಟ್ ಎಲ್ಲ ಹೋಗಿತ್ತು. ಸೊ ಇದು ಇದೇ ರೀತಿ ಇಟ್ಕೊಂಡು ಯೂಸ್ ಮಾಡು ಅಂತ ಹೇಳಿದಾರೆ ನಮ್ಮ ಅಕ್ಕ, ಫ್ರಿಜ್ ಅಲ್ಲಿ ಇಡ್ಬೇಡ ಟೇಸ್ಟ್ ಹೋಗ್ಬಿಡುತ್ತೆ ಅಂತ. ಯಾಕೆಂದ್ರೆ ಬೇಗ ಖಾಲಿ ಆಗಲ್ಲ, ಹುಳಾಡ್ಬಿಡುತ್ತೇನೋ ಅಂತ ಹೇಳ್ಬಿಟ್ಟು ಆ ಫ್ರಿಜ್ ಅಲ್ಲಿ ಇಟ್ಕೊಂತಿದ್ದೆ. ಹಾಗಾಗಿ ಈ ಸರಿ ಫ್ರಿಜ್ ಅಲ್ಲಿ ಇಡೋದ್ ಬೇಡ ಅಂತ ಅನ್ಕೊಂಡಿದೀನಿ. ಇದು ಇನ್ನೊಂದ್ ವಿಷಯ ಗೊತ್ತಾ, ಮಟನ್ ಸಾರು ಚಿಕನ್ ಸಾರ್ಗೆ ಒಂದೇ ಅಲ್ಲ, ಏನಾದ್ರೂ ಮಸಾಲೆ ಸಾರು ಮಾಡ್ತೀವಲ್ಲ ಈಗ, ಆ ಇನ್ನೇನ್ ಇವಾಗೆಲ್ಲ ಅವರೆಕಾಯಿ ಸೀಸನ್ನು, ಬೇಳೆ ಸಾಂಬಾರ್ ಮಾಡ್ತೀವಲ್ಲ, ಅದು ಕೂಡ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇಷ್ಟು ಉಳಿಯಿತು. ಇದನ್ನ ಫಸ್ಟ್ ಖಾಲಿ ಮಾಡ್ಕೊಂಡು ಆಮೇಲೆ ಅದನ್ನ ತಗೊಳ್ತೀನಿ. ಇಷ್ಟೇ ಇಷ್ಟು ಉಳ್ದಿದೆ. ಈ ರೀತಿ ಉಳ್ದಿರೋದ್ನೆಲ್ಲ ನಾನು ಇಲ್ಲೇ ಸೈಡಲ್ಲಿ ಒಂದ್ ಬಾಕ್ಸ್ ಅಲ್ಲಿ ಇಟ್ಕೊಂತೀನಿ. ಅವಾಗ ಇದನ್ನ ಫಸ್ಟ್ ಖಾಲಿ ಮಾಡಿದ್ಮೇಲೆ ಅದನ್ನ ತಗೊಳ್ತೀನಿ. ಸೊ ಇದನ್ನ ನೀವು ಕೇಳ್ಬೋದು ಯಾವ ರೀತಿ ಗುರ್ತಿಡಿತೀರಾ ಅಂದ್ರೆ, ಇದು ಕಲರ್ ಸೇಮ್ ಇದೆ ನೋಡಿ, ಇದು ಕೂಡ ಕಲರ್ ಸೇಮ್ ಇದೆ. ಇದು ಧನಿಯಾ ಪುಡಿ ನೋಡಿ, ಕಲರ್ ಚೇಂಜ್ ಬರುತ್ತೆ ಆಕ್ಚುಲಿ. ಇದು ಧನಿಯಾ ಪುಡಿಗೆ ಅರ್ಶಿನ ಪುಡಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ, ಇದಕ್ಕೆ ಅರ್ಶಿನ ಪುಡಿ ಕಮ್ಮಿ ಹಾಕಿದ್ರೆ, ಈ ರೀತಿ ಕಂಡಿಡಿತೀನಿ ನಾನು. ಸೊ ಇದು ಈ ರೀತಿ ಕಂಡಿಡ್ದಾಗ ಗೊತ್ತಾದೇ ಆಗುತ್ತೆ. ಆ ಆ ರೀತಿ ನಾನು ಕಂಡಿಡ್ದು ಹಾಕೊಳ್ತೀನಿ. ಇದನ್ನೇನ್ ಜಾಸ್ತಿ ಯೂಸ್ ಮಾಡಲ್ವಲ್ಲ, ಮೇಲೆ ಇಟ್ಟಿರ್ತೀನಿ. ಇದು ಕೆಳಗಡೆ ಯೂಸ್ ಮಾಡೋದನ್ನ ಕೆಳಗಡೆ ಇಟ್ಕೊಂಡಿರ್ತೀನಿ, ನನಗೆ ಅರ್ಥ ಆಗುತ್ತೆ. ಆ ಸೊ ಇನ್ನೇನು ಈಗ ಇಷ್ಟೆಲ್ಲ ಆಯ್ತು. ಇನ್ನ ಈ ಕಡೆ ಮುದ್ದೆಗಿಟ್ಟಿದ್ದೀನಲ್ವಾ, ಅಕ್ಕಿ ಬೆಂದಿದ್ಯಾ ಅಂತ ನೋಡ್ಬೇಕಾಗುತ್ತೆ. ಇನ್ನು ಅಕ್ಕಿ ಬೆಂದ ತಕ್ಷಣನೇ ಇನ್ನು ಹಿಟ್ಟು ಹಾಕೊಂಡ್ರೆ ಆಯ್ತು ಅಷ್ಟೇ. ಆ ನೋಡಿ ಈ ರೀತಿ ಅಕ್ಕಿ ಆ ಒಂದು ಎಪ್ಪತ್ತೆಂಬತ್ ಪರ್ಸೆಂಟೇಜ್ ಬೆಂದಿರ್ಬೇಕು. ನೋಡಿ ಇನ್ನ ಬೆಂದಿಲ್ಲ ಇದು ಆಕ್ಚುಲಿ, ನಿಮಗೆ ಕಾಣಿಸಿದೆ ಅನ್ಕೊಂಡಿದೀನಿ. ನೋಡಿ ಈ ರೀತಿ ಹಿಂಗ್ ನಾವು ಕೈಯಾಗ ಅಂದಾಗ ಸ್ವಲ್ಪ ಮೆತ್ತಗಾಗ್ಬೇಕು, ಇದನ್ನ ಮೆತ್ತಗಾಗಿಲ್ಲ. ಸೊ ಇನ್ನೊಂದ್ ಚೂರ್ ಬೆಂದ್ಕೋಬೇಕಿದು. ನಾನ್ ಸೊಸೈಟಿ ಅಕ್ಕಿ ಯೂಸ್ ಮಾಡ್ತೀನಿ ಮುದ್ದೆಗೆಲ್ಲ. ಸೊ ಇನ್ನೇನು ಆ ಮುದ್ದೆನೂ ಆಯ್ತು, ತುಂಬಾ ಚೆನ್ನಾಗಾಗಿದೆ. ಇನ್ನು ನಾನೀಗ ಮುದ್ದೆ ತೊಳಸ್ಬಿಟ್ಟು ಊಟ ಮಾಡ್ಬೇಕಷ್ಟೆ. ತುಂಬಾ ಚೆನ್ನಾಗಾಗಿದೆ ಮುದ್ದೆ ಮಾತ್ರ. ಇನ್ನೇನೀಗ ಮುದ್ದೆ ಎರಡು ಮುದ್ದೆ ಅಲ್ವಾ, ನಾನೇನು ಕುತ್ಕೊಂಡು ಇದು ಮಾಡಲ್ಲ, ತಟ್ಟೆಗೆ ಹಾಕೊಂಡೆ ತೊಳಸ್ಕೊಳ್ಬಿಡ್ತೀನಿ ಅಷ್ಟೇನೆ. ಆ ನೀವ್ ಕಡೆ ಹೆಂಗಂತೀರಾ ಗೊತ್ತಿಲ್ಲ, ನಾವು ತೊಳಸ್ತೀವಿ ಅಂತಾನೆ ಹೇಳ್ತೀವಿ. ಈಗ ನಮ್ಮ ಭಾಷೆ ನಾವು ಮಾತಾಡ್ತೀವಿ, ದಯವಿಟ್ಟು ಏನಿದು ತೊಳಸ್ತೀನಿ ಅಂತೀರಾ ಅಂತ ಅದಕ್ಕೂ ಕಮೆಂಟ್ ಹಾಕ್ಬಿಡಿ. ದಯವಿಟ್ಟು ನಾನು ಹೆಂಗೆ ಹಳ್ಳಿಲಿ ಮಾತಾಡಿದೀನೋ, ನಾವ್ ಹೆಂಗ್ ಕಲ್ತಿದೀವೋ ಹಳ್ಳಿಲೆಲ್ಲನ ಅದೇ ಭಾಷೆನ ಯೂಸ್ ಮಾಡ್ತೀವಿ. ಯಾಕೆಂದ್ರೆ ಇವಾಗ ಟೌನಿಗೆ ಬಂದ್ಬಿಟ್ಟಿದೀವಿ, ನಾವು ಸಿಟಿಲಿ ಇದ್ದೀವಿ ಅಂತೇಳಿ ಬರೇ ಸಿಟಿ ಭಾಷೆನೇ ಮಾತಾಡಕ್ಕಾಗಲ್ಲ. ಅದು ಹುಟ್ಟಿ ಬೆಳೆದು ದೊಡ್ಡವರಾಗಿ ಓದು ಬರಹ ಎಲ್ಲ ಹಳ್ಳಿಲೇ ಕಲ್ತು ನಾವು ಹಳ್ಳಿಲೇ ಇದ್ದು ಈಗೆಲ್ಲ ಒಂದು ಹದಿನೈದು ವರ್ಷದಿಂದ ಬೆಂಗಳೂರಲ್ಲಿ ತುಮಕೂರಲ್ಲಿ ಇದ್ದೀವಿ ಅಂತ ಅಂದು ಮಾತ್ರಕ್ಕೇನೆ ನಾವು ಹಳ್ಳಿ ಭಾಷೆನ ಬಿಡಕ್ಕಾಗಲ್ಲ. ಹಾಗಾಗಿ ನಾನು ಹಳ್ಳಿ ಭಾಷೆನೇ ತುಂಬಾ ಆ ಅಮ್ಮರೆಲ್ಲ ಹೇಗ್ ಮಾತಾಡ್ತಿದ್ರು ಅದೇ ರೀತಿನೇ ಮಾತಾಡಕ್ಕೆ ಪ್ರಯತ್ನ ಅಂತಲ್ಲ, ಅದು ನನಗೆ ನಿಜವಾಗೂ ಬಂದೇ ಬಿಡುತ್ತೆ ಆ ರೀತಿ ಮಾತಾಡೋದು. ನನ್ಗೆ ಫಸ್ಟ್ಗೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡಾಕ್ತಿದ್ನಲ್ಲ, ಅವಾಗೆಲ್ಲ ನನಗೆ ರೀ ಕನ್ನಡನಾದ್ರೂ ಚೆನ್ನಾಗಿ ಮಾತಾಡ್ರಿ ಅಂತೇಳಿ ನನಗೆ ಕಮೆಂಟ್ ಹಾಕೋರು. ಸೊ ನನಗೇನು ಬೇಜಾರಾಗ್ತಿರ್ಲಿಲ್ಲ, ನನಗೆ ಹೆಂಗ್ ಬರುತ್ತೆ ಹಂಗೆ ಮಾತಾಡ್ತೀನಿ ಅಷ್ಟೇ. ನಾನು ನೀಟಾಗೆ ಮಾತಾಡ್ತೀನಿ ಅಂತ ಅನ್ಕೊಂಡಿದ್ದೀನಿ. ಯಾವ್ದಾದ್ರು ಒಂದೊಂದು ತಪ್ಪಾಗಬಹುದೇನೋ ಗೊತ್ತಿಲ್ಲ, ಹ್ಮ್ ತಪ್ಪಾಗಿದ್ನ ದಯವಿಟ್ಟು ಕ್ಷಮಿಸಿ. ನಿಜವಾಗೂ ನಾವು ಕನ್ನಡಿಗರನ್ನೇ, ಕನ್ನಡ ಮಾತಾಡೋಕ್ ಖಂಡಿತ ನನಗೂ ಬಂದೇ ಬರುತ್ತೆ. ಆದ್ರೂ ಕೆಲವರು ಕನ್ನಡನಾದ್ರೂ ಸ್ವಚ್ಛವಾಗಿ ಮಾತಾಡಿ ಅಂತ ಸೀರಿಯಲ್ ಹಾಕ್ಬೇಕಾದಾಗ ನನಗೆ ಕಮೆಂಟ್ ಮಾಡೋರು, ಭಾಳ ಬೇಜಾರಾಗ್ತಿತ್ತು ನನ್ಗೆ ಅವಾಗ. ನೋಡಿ ಎಷ್ಟು ಚೆನ್ನಾಗಾಗಿದೆ ಮುದ್ದೆ, ಓಕೆನಾ? ಈ ರೀತಿ ಕಟ್ಬಿಟ್ರೆ ಸೂಪರ್ ಆಗಿ ಆಗುತ್ತೆ. ನಾನು ಇದೇ ರೀತಿನೇ ಒಲೆ ಮೇಲೆ ತಿರುಗಿಸ್ಕೊಂಡ್ಬಿಟ್ಟು ಇದೇ ರೀತಿನೇ ನೀರನ್ನ ಉಪಯೋಗಿಸ್ಕೊಂಡು ಕೈಗೆ ಸುಡುತ್ತಲ್ವ ಮುದ್ದೆ, ಇದೇ ರೀತಿನೇ ಮಾಡ್ತಾ ಇರ್ತೀನಿ. ಇನ್ನೇನೀಗ ಆ ಮುದ್ದೆ ಮಾಡ್ಬಿಟ್ಟು ಆಯ್ತು, ಈಗ ಊಟ ಮಾಡೋದಷ್ಟೇ. ತುಂಬಾ ಹಶ್ವಾಗಿದೆ, ಫಸ್ಟ್ ಊಟ ಮಾಡ್ಬಿಟ್ರೆ ಸಾಕಪ್ಪ ಅನ್ಸ್ಬಿಟ್ಟಿದೆ. ತುಂಬಾ ಹಶ್ವಾಗಿದೆ. ಬೆಳಗ್ಗೆ ಒಂದು ಅದು ಎಷ್ಟು ಹನ್ನೊಂದು ಗಂಟೆಲಿ ಅನ್ಸುತ್ತೆ, ಒಂದು ಎರಡು ಪೂರಿ ಒಂದು ಹಾಫ್ ರೈಸಲ್ಲಿ ಹಾಫ್ ತಿಂದಿದ್ದೆ ಅಷ್ಟೇ. ನಾನು ಜಾಸ್ತಿ ತಿಂದಿರ್ಲಿಲ್ಲ. ನನ್ಗೇನು ಅಷ್ಟು ಹೋಟ್ಲೂಟ ಇಷ್ಟ ಆಗಲ್ಲ. ಎಷ್ಟೇ ಆ ಮನೆ ಊಟಕ್ಕಿಂತ ಹೋಟ್ಲೂಟ ಬೆಸ್ಟ್ ಅಂತ ಯಾರು ಹೇಳಕ್ಕೂ ಆಗಲ್ಲ ಅದನ್ನ. ನಾನು ಎಷ್ಟೋ ಸರಿ ನಿಮ್ಗೆ ಹೇಳಿದೀನಿ, ನನ್ಗೆ ಹೋಟ್ಲೂಟ ಅಂದ್ರೆ ಅಷ್ಟು ಇಡ್ಸಲ್ಲ, ಕಷ್ಟಪಟ್ಟು ತಿಂತೀನಿ ಯಾವಾಗಾದ್ರೂ ಎಮರ್ಜೆನ್ಸಿಗೆ ಅಂತ. ಸೊ ಇವತ್ತು ಅದೇ ರೀತಿ ಎಮರ್ಜೆನ್ಸಿ ತಿನ್ಕೊಂಡಿದ್ದೆ ಅಷ್ಟೇ. ಎಮರ್ಜೆನ್ಸಿ ಅಂದ್ರೆ ಎಲ್ಲಾರ್ಗೂನು ಕೆಲಸ ಮಾಡೋರ್ಗೆ, ಕೆಲಸ ಇರೋರ್ಗೆ ಎಮರ್ಜೆನ್ಸಿ ಅಂತ ಬಂದೇ ಬರುತ್ತಲ್ವಾ. ಸೊ ಇನ್ನೇನು ಎರಡು ಮುದ್ದೆ ಆಯ್ತು ನೋಡಿ, ಎಷ್ಟು ಚೆನ್ನಾಗಿದೆ ಮುದ್ದೆ, ತುಂಬಾ ಚೆನ್ನಾಗಾಗುತ್ತೆ. ನಮ್ದು ಬೆಳೆದಿರೋ ರಾಗಿಗಳು ಇವೆಲ್ಲನ, ಸೊ ತುಂಬಾ ಚೆನ್ನಾಗಿರುತ್ತೆ. ಬೆಳೆದಿರೋ ರಾಗಿನೇ ನಾನು ತಿನ್ನೋದು. ನಾನು ಎಂದೂ ಅಂಗಡಿಲಿ ಆ ತರಲ್ಲ, ನಾವು ಬೆಳೆದಿರೋ ಊರಲ್ಲೇ ತಂದ್ಕೊಬಿಡ್ತೀವಿ ರಾಗಿ ಎಲ್ಲ. ಸೊ ಇನ್ನು ಮುದ್ದೆ ಎಲ್ಲ ಆಯ್ತು, ನೀವು ಬನ್ನಿ ಊಟ ಮಾಡೋಣ.
ಸೊ ನಾನು ಊಟಕ್ಕೆ ಕುತ್ಕೊಂಡೆ. ಈ ರೀತಿ ದಿವಾನ್ ಹಾಕಿದ್ವಿ ನಾವು. ದಿವಾನ್ ಮೇಲೆ ಒಂದು ಪಕ್ಕದಲ್ಲಿ ಚೇರ್ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ತಟ್ಟೆ ಇಟ್ಕೊಂಡು ಊಟ ಮಾಡ್ತೀನಿ. ಯಾರು ಕೂಡ ಬೇಜಾರು ಮಾಡ್ಕೊಬಿಡಿ. ವೆದರ್ ಜಾಸ್ತಿ ಇರೋದ್ರಿಂದ ತಣ್ಣಗಿರುತ್ತೆ ಕಾಲು ಕೈ ಎಲ್ಲ. ಈ ಚಳಿಗಾಲ ಆಗಿರೋದ್ರಿಂದ ಈ ರೀತಿ ಕುತ್ಕೊಂಡು ಊಟ ಮಾಡ್ತೀನಿ. ನನಗೂ ಕೆಳಗಡೆ ಕುತ್ಕೊಂಡು ಊಟ ಮಾಡೋದೇ ತುಂಬಾ ಇಷ್ಟ. ಹಾಸಿಗೆ ಮೇಲಂತೂ ನಾನು ಯಾವತ್ತೂ ಊಟ ಮಾಡಲ್ಲ, ಎಲ್ಲರಿಗೂ ಹೇಳ್ತಾನೆ ಇರ್ತೀನಿ. ಆದರೆ ಚೇರ್ ಇಟ್ಕೊಂಡು ಊಟ ಮಾಡ್ತಾ ಇದ್ದೀನಲ್ವ, ಅದಕ್ಕೋಸ್ಕರ. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗೆ ಅನ್ನಿಸ್ತು ಈ ವ್ಲಾಗ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ತುಂಬಾ ಚೆನ್ನಾಗಿತ್ತು ಚಟ್ನಿ ಮುದ್ದೆ ಅಂತ ಹೇಳಬಹುದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.